ನನಗೆ ರಾಜಕೀಯ ಗುರುಗಳಾಗಿದ್ದಂಥ ಎಸ್.ಎಂ. ಕೃಷ್ಣರವರು ಇವತ್ತು ನಮ್ಮ ಜೊತೆಗಿಲ್ಲ ಅಂಥೇಳಿ ತುಂಬ ದುಃಖ ಆಗಿದೆ. ನಾನು ಮೊದಲನೇ ಬಾರಿ 1989ರಲ್ಲಿ ವಿಧಾನಸಭೆಗೆ ಎಂಟ್ರಾದಾಗ ಮೊನ್ನೆ ಎಸ್.ಎಂ. ಕೃಷ್ಣರವರು ಸಭಾಧ್ಯಕ್ಷರಾಗಿದ್ದರು. ವಿಧಾನಮಂಡಲದ ಒಳಗೆ ಹೇಗೆ ಮಾತಾಡಬೇಕು ಈ ಕಲ್ಪನೆ ಕೂಡ ನನಗಿರಲಿಲ್ಲ. ಎಸ್.ಎಂ. ಕೃಷ್ಣರವರು ಸಭಾಧ್ಯಕ್ಷರಾಗಿ ಆಯ್ಕೆಯಾದಾಗ ಸಭಾಧ್ಯಕ್ಷರ ಕೊಠಡಿಗೆ ಹೋದೆ ನಾನು. ಕೊಠಡಿಗೆ ಹೋಗೋಕ್ಕೂ ನಂಗೆ ಅವತ್ತು ಭಯ. ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದೆ. ಪರಿಚಯ ಮಾಡಿಕೊಂಡೆ ನಾನು. ನಾನು ಶಿವಮೊಗ್ಗದಿಂದ ಗೆದ್ದು ಬಂದಿದ್ದೀನಿ ಸರ್ ಅಂತ. ಅವ್ರು ಆಶ್ಚರ್ಯಪಟ್ಟರು. ಶಿವಮೊಗ್ಗ ಅಂತ ಊರಲ್ಲಿ ನೀನು ಅದು ಹೇಗಪ್ಪ ಗೆದ್ದು ಬಂದೆ, ಹಿಂದುಳಿದವರು ವರ್ಗದವ್ರು ಯಾರೂ ಅಲ್ಲಿ ಗೆದ್ದಿಲ್ಲ ಇವತ್ತಿನ ತನಕ ಅಂತ ಹೇಳಿದರು. ನಾನೇನಾದ್ರು ಅವ್ರಿಗೆ ಉತ್ತರ ಕೊಡೋಕ್ಕೆ ಹೋಗಲಿಲ್ಲ, ಆದರೂ ಬಿಡಲಿಲ್ಲ ಅವರು. ನಾನು ಹೇಳಿದೆ, ಸರ್, ಹಿಂದುಳಿದವರು ಮುಂದುವರೆದವರು ಅಂತ ಪ್ರಶ್ನೆ ಶಿವಮೊಗ್ಗದಲ್ಲಿ ಇಲ್ಲ. ಶಿವಮೊಗ್ಗದಲ್ಲಿರೋದೇ ಹಿಂದುತ್ವದ ಸಂಘಟನೆ. ಆ ಸಂಘಟನೆಯಿಂದ ನಾನು ಗೆದ್ದು ಬಂದೆ ಅಂತ ಅವತ್ತು ಹೇಳಿದೆ ನಾನು ಅವ್ರಿಗೆ. ಬೆನ್ನು ತಟ್ಟಿದ್ರು. ನನಗೆ ಭಾಳ ಸಂತೋಷ ಆಯಿತು ಅವ್ರು ಬೆನ್ನು ತಟ್ಟಿದಾಗ. ನಾನು ನೇರವಾಗಿ ಅವರಿಗೆ ಇರೋ ವಿಚಾರ ಒಪ್ಕೊಂಡು ಹೇಳಿದೆ, ಸರ್, ವಿಧಾನಸೌಧದಲ್ಲಿ ಏನು ಮಾತಾಡಬೇಕು, ಏನು ಬಿಡಬೇಕು, ಹೇಗೆ ಕೆಲಸಗಳು ತಗೋಬೇಕು, ಕ್ಷೇತ್ರದ ಕೆಲಸ ಆಗಲಿ, ಜಿಲ್ಲೆ ಕೆಲಸ ಆಗಲಿ, ರಾಜ್ಯದ ಕೆಲಸ ಆಗಲಿ ಹೇಗೆ ತಗೋಬೇಕು ಅಂತ ನನಗೆ ಗೊತ್ತಿಲ್ಲ ಅಂತ ಅಂದಾಗ ಬಹಳ ಸುಲಭವಾಗಿ ನನಗೆ ಹೇಳಿಕೊಟ್ರು. ನಿನ್ನ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಒಂದು ಪಟ್ಟಿ ಮಾಡು, ಆ ಸಮಸ್ಯೆಗಳನ್ನು ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಹೋಗಿ ಅವ್ರ ಕಚೇರಿಗೆ ಅವ್ರ ಹತ್ರ ಭೇಟಿ ಮಾಡಿ ನಿನ್ನ ಪರಿಚಯ ಹೇಗೆ ನನ್ನ ಹತ್ರ ಮಾಡಿಕೊಂಡೆ ಅದೇ ರೀತಿ ಪರಿಚಯ ಮಾಡಿಕೊಂಡು ಅವ್ರಿಗೆ ಕೊಟ್ಟು ಬಾ.
ಅದಾದ ನಂತರ ಹೇಗೆ ಪ್ರಶ್ನೆಗಳು ಕೇಳಬೇಕು, ಹೇಗೆ ಝೀರೋ ಅವರ್ನಲ್ಲಿ ಏನೇನು ಮಾತಾಡಬೇಕು, ಬಜೆಟ್ ಮೇಲೆ ಹೇಗೆ ಮಾತಾಡಬೇಕು, ಎಲ್ಲವನ್ನೂ ಕೂಡ ಇನ್ನು ಪುಣ್ಯಕ್ಕೆ ಆ ಸಂದರ್ಭದಲ್ಲಿ ಯಾರೂ ಇಲ್ದಿದ್ದಕ್ಕೋಸ್ಕರ ಒಂದು 10 ನಿಮಿಷ ನನಗೆ ಅಷ್ಟು ಎಕ್ಸ್ಪ್ಲೈನ್ ಮಾಡಿದಂಥ ನನ್ನ ರಾಜಕೀಯ ಗುರುಗಳು ಇವತ್ತು ನನ್ನನ್ನು ಬಿಟ್ಟು ಅಗಲಿದ್ದಾರೆ ಅಂತ ಕೇಳಿ ತುಂಬ ದುಃಖ ಆಗಿದೆ. ಮತ್ತು ಅವತ್ತು ನಾನು ಕಲ್ತಿದ್ದೇನು ಅಂತಂದರೆ, ನಾ ಗೆದ್ದಿದ್ದು 4 ಜನ MLAಗಳು BJPಯಿಂದ. ಆಗ ಅವ್ರ ಪಕ್ಷ ಅನ್ನೋಂಥ ಪ್ರಶ್ನೆನೇ ಬರಲಿಲ್ಲ. ಪಕ್ಷಾತೀತವಾಗಿ ಹೇಗೆ ಎಲ್ರಿಗೂ ನಡ್ಕೋಬೇಕು ಅನ್ನೋದನ್ನು ಅವರಿಂದ ನಾನು ಕಲಿತೆ. ನಿಜ, ಅವ್ರು ಕಾಂಗ್ರೆಸ್ ಇರ್ಬೋದು, ಅನೇಕ ವರ್ಷ ಕಾಂಗ್ರೆಸ್ನಲ್ಲಿದ್ದು ಎಲ್ಲ ಹುದ್ದೆಗಳನ್ನು ಅವರು ಅಲಂಕಾರ ಮಾಡಿದ್ರು. ಈ ದೇಶದ ವಿದೇಶಾಂಗ ಸಚಿವರ ತನಕನೂ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪ್ರಖ್ಯಾತಿ ಆದಂಥ ವ್ಯಕ್ತಿ. ಆದರೆ ಕೊನೆಗೆ ರಾಜಕಾರಣದಲ್ಲಿ ಅವ್ರಿಗೆ ಅನ್ನಿಸ್ತು, ಈ ದೇಶದಲ್ಲಿ ರಾಷ್ಟ್ರೀಯತೆ ಮತ್ತು ಹಿಂದುತ್ವ ಇಟ್ಕೊಂಡಿರಂಥ ನರೇಂದ್ರ ಮೋದಿಯವರು ಈ ದೇಶವನ್ನು ಉಳಿಸ್ತಾರೆ, ನಾನು ಅವ್ರ ಪಕ್ಷಕ್ಕೆ ಸೇರಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಕೂಡ ಅವ್ರ ಕೊನೆಯ ಮಟ್ಟದಲ್ಲಿ ಕೊನೆಯದಾಗಿ ಸೇರಿಕೊಂಡ್ರು. ನನಗೆ ತಡ್ಕೊಂಡಷ್ಟು ಆಗಲಿ ಅಷ್ಟು ಸಂತೋಷ ನನಗಾಯಿತು. ನಾನು ಸೀದಾ ಅವ್ರ ಮನೆಗೆ ಹೋಗಿ ಹಾರ ಹಾಕಿ ಹೇಳಿದೆ, ಸರ್ ನೀವು ಭಾಳ ಸಂತೋಷ ಆಯ್ತು ನೀವೆಲ್ಲ ಬಂದು ನಮ್ಮ ಪಾರ್ಟಿ ಸೇರಿದ್ದಕ್ಕೆ ಅಂತ. ನನಗೆ ಗೊತ್ತಪ್ಪ, ನಿಂಗೆ ತುಂಬ ಆನಂದ ಆಗಿದೆ ಇವತ್ತು, ನನಗೆ ಗೊತ್ತು ಅಂತ ಹೇಳಿದ್ರು ಅವರು. ಹೀಗೆ ರಾಜಕೀಯ ಮುತ್ಸುದ್ದಿ, ದ್ವೇಷದ ರಾಜಕಾರಣವೇ ಅವ್ರಿಗೆ ಗೊತ್ತಿಲ್ಲ. ಜಾತೀಯತೆ ಅಂತಂತೂ ಅವ್ರ ಕನಸಲ್ಲೂ ಅವ್ರು ಮಾಡಲಿಲ್ಲ. ಅಂಥ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡಿದ್ದೇವೆ. ನಿಜ, ಸ್ವಾಭಾವಿಕವಾಗಿ ಯಾರನ್ನೇ ನಾವು ಕಳ್ಕೊಂಡ್ರು ಕೂಡ ಗಂಟ್ಲಿಂದ ಮೇಲೇ ನಾವು ಶೋಕ ಸಂದೇಶವನ್ನು ಕೇಳ್ತೇವೆ. ಆದರೆ ಹೃದಯಾಂತರಾಳದಿಂದ ಅವರಿಗೆ ನಾನು ಭಕ್ತಿ ನಮನವನ್ನು ಸಲ್ಲಿಸ್ತೇನೆ. ಸ್ವರ್ಗದಲ್ಲಿ ಖಂಡಿತ ಭಗವಂತವನ ಸದ್ಗತಿ ಅವರಿಗೆ ಕೊಟ್ಟೇ ಕೊಡ್ತಾರೆ. ಅವ್ರ ಕುಟುಂಬಕ್ಕೆಲ್ಲವೂ ಕೂಡ ದುಃಖ ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರೇನು ಅವ್ರ ಜೀವನದಲ್ಲಿ ನನಗೆ ಮಾರ್ಗದರ್ಶನ ಮಾಡಿದ್ರು, ಎಲ್ಲ ಪಕ್ಷದವ್ರ ಜೊತೆಗೆ, ಎಲ್ಲ ಜಾತಿ, ಎಲ್ಲ ಧರ್ಮದವ್ರ ಜೊತೆಗೆ ಸಂತೋಷವಾಗಿರಬೇಕು, ಅನ್ನೋಂಥ ಮಾತನ್ನು ಅವರು ಏನು ಅವರ ನಡವಳಿಕೆಯಲ್ಲಿ ಕಂಡರೋ, ಖಂಡಿತ ಅದನ್ನು ನನ್ನ ಜೀವನದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೇನೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ನನ್ನ ಬಾಷ್ಪಾಂಜಲಿಗಳನ್ನು ಸಲ್ಲಿಸ್ತೇನೆ.
ರಾತ್ರಿ ಮೊನ್ನೆ ಎಸ್.ಎಂ. ಕೃಷ್ಣ ಅವರ ನಿಧನದ ವಾರ್ತೆಯನ್ನು ಕೇಳಿ ಅತ್ಯಂತ ದುಃಖಿತನಾಗಿದ್ದೇನೆ. ಎಸ್.ಎಂ. ಕೃಷ್ಣ ಅವರು ತೀರ್ಥಹಳ್ಳಿ ತಾಲೂಕಿನ ಅಳಿಯಂದರು. ತೀರ್ಥಹಳ್ಳಿ ತಾಲೂಕಿನ ಕುಡುಮಲ್ಲಿಗೆಯಲ್ಲಿ ಅವರ ಪತ್ನಿ ಪ್ರೇಮಕ್ಕ ಅವರು ಹುಟ್ಟಿದಂಥ ಊರದು. ಹಾಗಾಗಿ ತೀರ್ಥಹಳ್ಳಿಯ ಬಗ್ಗೆ, ವಿಶೇಷವಾಗಿ ತೀರ್ಥಹಳ್ಳಿಯ ಪ್ರತಿನಿಧಿಯಾದ ನನ್ನ ಬಗ್ಗೆ ವಿಶೇಷವಾದಂಥ ಮಮಕಾರ ಇತ್ತು. ನಾನು ಯಾವಾಗಲೂ ಅವ್ರ ಮನೆಗೆ ಹೋದಾಗ ಗೌರವಿಸ್ತಾ ಇದ್ದರು ಮತ್ತು ನಾನು ನಮ್ಮ ಕಾಮಗಾರಿಗಳನ್ನು ಆದಷ್ಟು ಮಂಜೂರು ಮಾಡಿಕೊಡ್ತಾ ಇದ್ದರು. ರಾಜ್ಯದ ಮುಖ್ಯಮಂತ್ರಿಯಾಗಿ ಎಲ್ಲರ ನೆನಪಿನಲ್ಲಿ ಉಳಿಯುವಂತಹ ಕೆಲಸವನ್ನು ಅವರು ಮಾಡಿದ್ದಾರೆ. ವಿಶೇಷವಾಗಿ ಬೆಂಗಳೂರನ್ನ ಸಿಂಗಪುರ ಮಾಡಬೇಕು ಅಂತೇಳಿ ಹೇಳಿ ಕನಸನ್ನು ಹೊತ್ತಿರ್ತಕ್ಕಂಥವ್ರು. ಆ ನಿಟ್ಟಿನಲ್ಲಿ IT BT ಕಂಪನಿಗಳನ್ನು ತಂದು ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರು. ಹಾಗೆಯೇ ಕೇಂದ್ರದಲ್ಲಿ ಕೂಡ ವಿವಿಧ ಹುದ್ದೆಯನ್ನು ಅಲಂಕರಿಸಿ ಸಜ್ಜನ ರಾಜಕಾರಣಿ ಅಂತೇಳಿ ಹೇಳಿ ಬಹಳಷ್ಟು ಜನಕ್ಕೆ ನಾವು ಕರಿತೇವೆ ರಾಜಕಾರಣದಲ್ಲಿರೋರಿಗೆ. ಆದರೆ ಉದಾಹರಣೆ ಹೇಳಬೇಕು ಅಂದರೆ ಎಸ್.ಎಂ. ಕೃಷ್ಣ ಅವ್ರನ್ನೇ ಬೆರಳು ಮಾಡಿ ತೋರಿಸ್ಬೇಕಾದಂಥ ವ್ಯಕ್ತಿತ್ವ ಅವ್ರದ್ದು. ಸೌಮ್ಯ ಸ್ವಭಾವದ, ಅತ್ಯಂತ ಸುಸಂಸ್ಕೃತ ನಡವಳಿಕೆಯ ಎಸ್.ಎಂ. ಕೃಷ್ಣ ಅವರನ್ನು ಕಳ್ಕೊಂಡು ರಾಜ್ಯ ಬಡವಾಗಿದೆ. ಅವರ ಕುಟುಂಬದವರಿಗೆ ಆ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ಹೇಳಿ ಪ್ರಾರ್ಥಿಸ್ತೇನೆ.